ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ಈಗ ಕಥೆ ಹೇಳುವ ಕೇಳುವ ಸಮಯ. ನಿಮಗೆಲ್ಲ ಸುಧಾಮೂರ್ತಿಯವ್ರು ಗೊತ್ತಲ್ವಾ? ನಮ್ಮ ಭಾರತದ ಹೆಮ್ಮೆಯ ಕುವರಿ. ಅವರು ಮಕ್ಕಳಿಗಾಗಿ ನನ್ನ ಮೆಚ್ಚಿನ ಕಥೆಗಳು ಅನ್ನೋ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿರೋ ಒಂದು ಕಥೆಯನ್ನು ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಹಿಂದೆ ಕೇತಾವರ ಅನ್ನೋ ಒಂದು ರಾಜ್ಯ ಇತ್ತಂತೆ. ಆ ರಾಜ್ಯವನ್ನು ರಾಜೇಂದ್ರ ವರ್ಮ ಅನ್ನೋ ರಾಜ ಆಳ್ತಾ ಇದ್ನಂತೆ. ಅವನ ಹೆಂಡತಿ ಹೆಸರು ನಲಂದಾದೇವಿ. ಒಂದಿನ ಅವರು ತಮ್ಮ ರಾಜ್ಯದಲ್ಲಿ ಪ್ರಯಾಣ ಮಾಡ್ತಾ ಇದ್ರಂತೆ. ಇನ್ನೆಲ್ಲಿಗೋ ಹೋಗಬೇಕಾಗಿತ್ತವರು. ಆಗ ಒಂದು ಹಳ್ಳಿಯ ಮೂಲಕ ಹೋದ್ರಂತೆ. ಆ ಹಳ್ಳೀಲಿ ಬಡತನವೋ ಬಡತನವಂತೆ. ಎಲ್ಲ ಕಡೆಯಲ್ಲೂ ಕೊಳೆ, ದಾರಿದ್ರ್ಯ ಕಾಣ್ತಾ ಇತ್ತಂತೆ. ರಾಜನಿಗೆ ತುಂಬ ದುಃಖ ಆಯ್ತಂತೆ. ಅವನು ರಾಣಿಗೆ ಹೇಳಿದ್ನಂತೆ, ಅಯ್ಯೋ ದೇವ್ರ ಕಣ್ಣಿಲ್ಲ, ಬಡವರು ಎಷ್ಟು ಕೆಲಸ ಮಾಡಿದ್ರೂ ಬಡವರಾಗೇ ಇದ್ದಾರೆ ಅನ್ನಂತೆ. ರಾಣಿಗೆ ಈ ಮಾತು ಹಿಡಿಸ್ಲಿಲ್ಲ. ಅವಳು ಹೇಳಿದ್ಲಂತೆ, ಇದೆಂಥ ಮಾತು, ಇದು ದೇವ್ರ ಕೆಲಸ ಅಲ್ಲ, ಮನುಷ್ಯರು ಮಾಡ್ಕೊಂಡಿರೋ ಕೆಲಸ. ಮನುಷ್ಯರು ಎಷ್ಟೋ ಸರ್ತಿ ತಮ್ಮ ಬಡತನವನ್ನು ತಾವೇ ತಂದ್ಕೊಳ್ತಾರೆ. ನಾನೇನಾದರೂ ಇಲ್ಲಿ ಯಾವುದಾದ್ರೂ ರೈತನ ಹೆಂಡತಿ ಆಗಿದ್ದಿದ್ರೆ ಅವನ ಜೀವನವನ್ನೇ ಬದಲಿಸ್ತಾ ಇದ್ದೆ. ಈಗೊಂದು ಕೆಲಸ ಮಾಡೋಣ, ನಾವು ಒಂದು ಆಟ ಆಡೋಣ. ನಾನು ಈ ಹಳ್ಳೀಲಿ ಒಬ್ಬ ರೈತನ ಮನೆಯಲ್ಲಿ ಇರ್ತೀನಿ. ಆ ರೈತನ ಹೆಂಡ್ತಿನ ನೀವು ಅರಮನೆಗೆ ಕರ್ಕೊಂಡು ಹೋಗಿ, ಇದು 6 ತಿಂಗಳು ಮಾತ್ರ, ಸರಿನಾ ಅಂದ್ಲು. ಅಯ್ಯೋ ಏನಿದೆಲ್ಲ, ಇದೆಲ್ಲ ಎಂಥದ್ದು ಬೇಡ ಅಂದ ರಾಜ. ಇಲ್ಲ, ನೀವು ನೋಡಿ ಮಾಡೋಣ, ಇದು 6 ತಿಂಗಳು ಅಷ್ಟೇ ಅಂಥೇಳಿ ಒಬ್ಬ ರೈತನ ಮನೆಗೆ ಇಬ್ಬರು ಹೋದರು. ಆತನಿಗೆ ಮಹಾರಾಜ ಹೇಳ್ದ, ನೋಡಪ್ಪ, ಮಹಾರಾಣಿಯವರು 6 ತಿಂಗಳು ಇಲ್ಲಿರ್ತಾರೆ, ಹಾಗಂತ ನೀನೇನು ಅವ್ರನ್ನ ರಾಣಿ ಅನ್ನೋ ರೀತಿಯಲ್ಲೇನು ನಡೆಸ್ಕೋಬೇಕಾಗಿಲ್ಲ. ನಿನ್ನ ಹೆಂಡತಿ ಏನೇನು ಕೆಲಸ ಮಾಡ್ತಾಯಿದ್ಲೋ ಆ ರೀತಿ ಕೆಲಸಗಳನ್ನೇ ಮಾಡಿಕೊಂಡು ಮಹಾರಾಣಿ ಇಲ್ಲಿರ್ತಾರೆ. ಅದೇ ರೀತಿ ನಿನ್ನ ಹೆಂಡತಿಯನ್ನು ಅರಮನೆಗೆ ಕಳಿಸು.
ಆಕೆ ಅಲ್ಲಿ 6 ತಿಂಗಳು ಇರ್ತಾರೆ ಅಂತ ಹೇಳ್ತಾನೆ. ರಾಜರು ಹೇಳಿದ ಮೇಲೆ ರೈತ ಎಲ್ಲಾದರೂ ಇಲ್ಲ ಅನ್ನೋಕ್ಕಾಗತ್ತಾ? ಸರಿ ಮಹಾರಾಜರೇ ಅಂತ ಒಪ್ಕೋತಾನೆ. ರಾಜ ಅವನ ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ. ರಾಣಿ ನಲಂದಾದೇವಿ ಅಲ್ಲಿ ರೈತನ ಮನೆಯಲ್ಲಿ ಇರ್ತಾಳೆ. ನೋಡ್ತಾಳೆ ಆ ಗುಡಿಸಲಿನ ಪೂರ್ತಿ ಅವಳಿಗೆ ಅಸಹ್ಯ ಆಗುತ್ತೆ, ಎಲ್ಲ ಕೊಳಕ್ ಕೊಳಕಾಗಿರುತ್ತೆ. ಮೊದಲು ಅವಳು ಆ ಗುಡಿಸಲನ್ನೆಲ್ಲ ಸ್ವಚ್ಛ ಮಾಡ್ತಾಳೆ. ಆಮೇಲೆ ಆ ರೈತನೂ ಅಷ್ಟೇ ತುಂಬ ಸೋಮಾರಿ, ಅವನನ್ನು ಹೋಗು ಕೆಲಸ ಮಾಡ್ಕೊಂಬಾ ಅಂತ ಹಣ ಗಳಿಸೋಕ್ಕೆ ಹೊರಗಡೆ ಕಳಿಸ್ತಾಳೆ. ಅವನೇನು ಹಣ ತರ್ತಾನೋ ಆ ಹಣದಲ್ಲಿ ಅರ್ಧದಷ್ಟು ಉಳಿಸಿ ಒಂದು ಮೇಕೆಯನ್ನು ಕೊಂಡ್ಕೊಂಬರ್ತಾಳೆ. ಆ ಮೇಕೆ ಹಾಲನ್ನು ಮಾರಿ ಆ ಬಂದಿದ್ದ ದುಡ್ಡಲ್ಲಿ ಒಂದು ಎಮ್ಮೆ ಕೊಂಡ್ಕೊಂಬರ್ತಾಳೆ. ಹೀಗೆ ಮಾಡ್ತಾ ಮಾಡ್ತಾ 6 ತಿಂಗಳಲ್ಲಿ ಆ ರೈತನ ನಡವಳಿಕೆ, ಮಾತು, ಅವನ ಸ್ವಚ್ಛತೆ ಎಲ್ಲವನ್ನು ಒಬ್ಬಳು ಶಿಕ್ಷಕಿ ಹಾಗೆ ತಿದ್ದುಬಿಡ್ತಾಳೆ. ಅವನ ಕೆಲಸ ಮುಗಿಸಿ ಬರೋಷ್ಟರಲ್ಲಿ ಮನೆ ಕೆಲಸ ಎಲ್ಲ ನೀಟಾಗಿ ಮಾಡಿಬಿಟ್ಟು ಅಡುಗೆ ಮಾಡಿ ಇಟ್ಟಿರ್ತಿದ್ದಾಳೆ. ರೈತಂಗಂತೂ ತುಂಬ ಸಂತೋಷ. ಆಹಾ, ಮಹಾರಾಣಿಯವರು ಸಾಕ್ಷಾತ್ ಗೃಹಲಕ್ಷ್ಮಿಯೇ, ನನ್ನ ಅದೃಷ್ಟ, 6 ತಿಂಗಳಾದರೂ ನಾನು ಈ ತರಹ ಇರೋಕ್ಕಾಯ್ತಲ್ಲ, ನಾನು ಎಷ್ಟೊಂದು ಬದಲಾಗಿದ್ದೀನಿ, ಹೇಗಿದ್ದೆ ನಾನು, ಸುಮ್ಮನೆ ಒಂದು ಕಡೆ ಬಿದ್ಕೊಂಡಿರ್ತಾ ಇದ್ದೆ, ಇವಾಗ ನನ್ನಲ್ಲೂ ಉತ್ಸಾಹ ಬಂದಿದೆ, ಹಣ ಗಳಿಸ್ಬೇಕು ಅನ್ನೋ ಒಂದು ಆಸೆ ಬಂದಿದೆ, ಎಷ್ಟು ನನ್ನ ಜೀವನ ಸುಧಾರಿಸಿದೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಈ ರೈತನ ಹೆಂಡತಿ ಅರಮನೆಗೆ ಹೋಗಿರ್ತಾಳಲ್ಲ, ಮೊದಲೇ ಸೋಮಾರಿ ಅವಳು, ಅಲ್ಲಿನ್ನೂ ಅವಳಿಗೆ ತೂಕಡಿಸೋನ್ಗೆ ಹಾಸಿಗೆ ಹಾಸು ಕೊಟ್ಟಂಗಾಗುತ್ತೆ. ಅವಳಿಗೇನು ಕೆಲಸ ಇಲ್ಲ ಅಲ್ಲಿ, ಎಲ್ಲ ಕಾಲ ಕಾಲಕ್ಕೆ ಎಲ್ಲ ಒದಗ್ತಾ ಇರುತ್ತೆ. ಸರಿ, ಎಲ್ಲ ಚೆನ್ನಾಗಿ ತಿಂದ್ಕೊಂಡು ಮಾಡಿಕೊಂಡು ಆರಾಮಾಗಿ ಕಾಲ ಕಳೀತಾ ಇರ್ತಾಳೆ. ಮಹಾರಾಜನ ಕಡೆಗೆ ಒಂದು ಸ್ವಲ್ಪನೂ ಗಮನನೇ ಇಲ್ಲ ಅವಳಿಗೆ. ಅವನನ್ನು ಸ್ವಲ್ಪ ಗಮನಿಸಿ ಅವನದೇನು ಬೇಕ ಬೇಡಗಳನ್ನಾದರೂ ನೋಡ್ಬೇಕು ತಾನೇ ಅವಳು, ಅದನ್ನು ಮಾಡಲ್ಲ ಅವಳು. ಅಯ್ಯ ಕರ್ಕೊಂಬಂದಿದ್ದಾರೆ ಮಹಾರಾಜರು, ಆರಾಮವಾಗಿದ್ದು ಹೋಗೋಣ ಅಂತ ಆರಾಮಾಗಿರ್ತಾಳೆ. ರಾಜನಿಗಂತೂ ಬಹಳ ಬೇಜಾರಾಗಿ ಹೋಗುತ್ತೆ. ಯಾವಾಗ 6 ತಿಂಗಳು ಕಳೆಯುತ್ತಪ್ಪ, ಯಾವಾಗ ನನ್ನ ಹೆಂಡತಿ ವಾಪಸ್ ಬರ್ತಾಳಪ್ಪ ಅಂತ ಕಾಯ್ತಾ ಇರ್ತಾನೆ. ಅಂತೂ 6 ತಿಂಗಳಾಗುತ್ತೆ. ಮೊದಲು ಆ ರೈತನ ಹೆಂಡ್ತಿನ ಕರ್ಕೊಂಬಂದು ಅಲ್ಲಿಗೆ ಬಿಟ್ಟು ತನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ ರಾಜ. ಆಮೇಲೆ ರಾಣಿಗೆ ಹೇಳ್ತಾನೆ, ನೀನು ಹೇಳೋದು ನಿಜ, ನಾವು ಸುಮ್ಮನೆ ದೇವರನ್ನು ಬೈದು ಪ್ರಯೋಜನ ಇಲ್ಲ. ಯಾವ ಮನೇಲಿ ಗೃಹಿಣಿ ಜಾಣೆ ಆಗಿರೋಲ್ವೋ ಅಲ್ಲಿಗೆ ಗೃಹಲಕ್ಷ್ಮಿ ಹೇಗೆ ಬರ್ತಾಳೆ ಅಂತಾನೆ.
ಅಲ್ವಾ ಮಕ್ಕಳೇ? ನಿಜ ಅಲ್ವಾ? ಇವಾಗ ನಿಮ್ಮ ಮನೇಲೂ ನಿಮ್ಮ ತಾಯಿ ನಿಮಗೇನು ಬೇಕು ಬೇಡಗಳನ್ನೆಲ್ಲ ನೋಡ್ತಾರೆ, ನಿಮಗೆ ಊಟ ಮಾಡಿಸ್ತಾರೆ, ನಿಮಗೆ ಪಾಠ ಹೇಳ್ಕೊಡ್ತಾರೆ, ಮನೆಯಲ್ಲಿ ಅಡುಗೆ ಎಲ್ಲ ಮಾಡ್ತಾರೆ, ಎಷ್ಟೋ ಜನ ಕೆಲಸಕ್ಕೂ ಹೋಗ್ತಾರೆ ಅಲ್ವಾ? ಎಲ್ಲವನ್ನೂ ಸಂಭಾಳಿಸ್ತಾರೆ. ಯಾರೇ ಆಗಲಿ, ಅವ್ರು ಗಂಡಸೇ ಆಗಲಿ ಹೆಂಗಸೇ ಆಗಲಿ, ಸೋಮಾರಿತನ ಜೀವನ ಯಾರಿಗೂ ಒಳ್ಳೆಯದಲ್ಲ. ಯಾರೋ ತಂದು ಕೊಡ್ತಾರೆ ಆರಾಮಾಗಿ ಕೂತ್ಕೊಂಡಿರೋಣ ಅಂತಂದರೆ ಅದರಿಂದ ಯಾವ ಉಪಯೋಗನೂ ಆಗಲ್ಲ. ಇನ್ನು ಕಾಯಿಲೆ ಕಸಾಲೆ ಅಂಟ್ಕೊಂಡು ಬಹಳ ಬೇಗ ನಾವು ಸಾವಿನ ಕಡೆಗೆ ಮುಖ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಯಾವಾಗಲೂ ಬಹಳ ಸಂತೋಷವಾದ ಮನಸ್ಸಿನಿಂದ ನಮ್ಮ ಪಾಲಿನ ಕರ್ತವ್ಯಗಳನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಾ ನಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ನಾವು ನಾಲ್ಕು ಜನರಿಗೆ ಉಪಕಾರಿಗಳಾಗಿ ಜೀವನ ಮಾಡಬೇಕು. ಆಗ ನಮ್ಮ ಬದುಕು ಹಸನಾಗುತ್ತೆ, ಬೇರೆಯವ್ರಿಗೂ ನಮ್ಮಿಂದ ಸುಖ ಶಾಂತಿ ಸಿಗತ್ತೆ. ಚೆನ್ನಾಗಿತ್ತ ಮಕ್ಕಳೇ? ನೀವು ಮುಂದಕ್ಕೆ ನಿಮ್ಮ ನಿಮ್ಮ ಮನೆಯನ್ನು ಸಂಭಾಳಿಸುವಾಗ ಈ ಕಥೆಯನ್ನು ಮರೆಯೋದಿಲ್ಲ ತಾನೇ? ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸ್ತೀರಾ ತಾನೇ? ಇಲ್ಲಿಗೆ ಇಂದಿನ ಕಥಾ ಸಮಯವನ್ನು ಮುಗಿಸೋಣ. ಪ್ರಾರ್ಥನೆ ಮಾಡೋಣ. ಅಸತೋ ಮಾ ಸತ್ಕಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.